ಹಾಡಿನ ಭೇದ
ಮಾರ್ಗ
ನಾಮ ಹಾಡಿನ ಭೇದ
ಹಾಡಿನ ಭೇದ
ಲೇದಾವೋ ನಾಮ
ಹಾಡಿನ
ಮನೆಯವ ಲೇದಾವೋ.
ಹಾಡಿನ
ಭೇದ ಲೇದಾವೋ ನಾಮ ಹಾಡಿನ ಮನೆಯವ
ಸೊಕ್ಕಿನ ದೈತರನ ಹೊಡೆದವ ಬಾಣನ ಕ್ವಾಣಗ ನೂರ ಕರೆ
ಸೇದಾರೋ. ಸೊಕ್ಕಿನ ದೈತನ ಹೊಡೆದವ ಬಾಣನ ಕ್ವಾಣಗ ನೂರ ಕರೆಸಿದ್ದಾರೋ.
ನಾಡಿನ ಹೊಲಮ ಚೋಡದವ ಬಾಣನ ನಾಗಠಾಣ ಬೀರಪ್ಪನು.
ನಾಡಿನ ಹೊಲಮ
ಕೊಡದವ ಬಾಣನ
ನಾಗಠಾಣ
ಹೆಂಡ ದೇವಿನ ಗಂಡ ಬಾಣನ ರೋಗಿ ಜಟ್ಟಿಂಗರಾಯನು.
ಗಂಡ ಬಾಣನ ರೋಗಿ ಜಟ್ಟಿಂಗರಾಯನು.
ಎರಿಯ ಹೊಲದನ ಗೊರಿಯ ಬಾಣನ ಕುದರಿ ಕಣ್ಣೂರ ಸೇತಾನು.
ಎರಿಯ ಹೊಲದನ ಗೊರಿಯ ಬಾಣನ ಕುದುರೆ ಕಣ್ಣೂರ ಸೇತಾನು.
ಮಾರಗದೊಳಗಿನ ಮಾಣಿಕ್ಯ ಬಾಣನ ಕರೆ ಹುಲಿ ಮಾಳಿಂಗರಾಯನು.
ಮಾರಗದೊಳಗಿನ ಮಾಣಿಕ್ಯ ಬಾಣನ ಕರೆ ಹುಲಿ ಮಾಳಿಂಗರಾಯನು.
ನವಲಿ ಹಳ್ಳದ ಗೌಡ ಬಾಣ ಬಳಗ ನೂರು ಕೆಂಚರಾಯನು.
ಗೌಡ ಬಾಣನ್ ಬಳಗ ನೂರ ಕೆಂಚರಾಯನು.
ನಮ್ಮ ದೇವರ ಮಾರಾಗೋ ಯಾವಲಿರವು ತಾವೇನು.
ನಮ್ಮ ದೇವರ ಮಾರಾಗೋಯಿನ ತಾವೇನು.
ಯಾವ ದೇವರ ಮಾರಗ ನೋಡಪ್ಪ ರಾಜವಾಡದೊಳಗೇನು.
ದೇವರ ಮಾರಗ ನೋಡಪ್ಪ ರಾಜವಾಡ ಓಡಾನು.
ರಾಜವಾಡದೊಳಗೆ ಅಕ್ಕನೇಳ ಮಾಯವ್ವನು.
ರಾಜವಾಡ ಅಕ್ಕನೇ ಮಾಯವ್ವನು.
ಅಕ್ಕನೇಳ ಮಾಯವ್ವನು ಮ್ಯಾಳಿಗೆ ಮಡಗಲ್ಲೇರ್ಯಾಳು.
ಅಕ್ಕನೇ ಮಾಯವ್ವನು
ಏ ಮ್ಯಾಳಿಗೆ ಮಡಗಲ್ಲೇರ್ಯಾಳು ತವರೂರು ದಾರಿ ನೋಡ್ಯಾಳು. ಹಿಡಗಲ ಹಿಟ್ಟಾನಾದ ತೆಗ್ಗಲ ನುಗ್ಗಾನಾದ. ಏ ನಂದಿ ಗುರ್ತ ಹಿಡ್ದಾಳು ತೇಜಿ ಗುರ್ತ ಹಿಡ್ದಾಳು.
ನಂದಿ ಗುರ್ತ ಹಿಡ್ದಾಳು, ತೇಜಿ ಗುರ್ತ ಹಿಡ್ದಾಳು.
ತೇಜಿ ಗುರ್ತ ಹಿಡ್ದಾಳು ತಮ್ಮನ ಗುರ್ತ ಹಿಡ್ದಾಳು.
ತೇಜಿ ಗುರ್ತ ಹಿಡ್ದಾಳು, ತಮ್ಮನ ಗುರ್ತ ಹಿಡ್ದಾಳು.
ಏ ಅಕ್ಕನೇಳ ಮಾಯವ್ವನು ಮ್ಯಾಳಿಗೆ ಮಡಗಲ್ಲಿ ಹಿಡ್ದಾಳು. ಏ ನಮ್ಮ ಗುರುವಿನ ಮಾರಾಗೋ ಬಂದ ಇಲ್ಲಿಗೆ ನಿಂತಾವು.
ನಮ್ಮ ಗುರುವಿನ ಮಾರಾಗೋ ಬಂದ ಇಲ್ಲಿಗೆ ನಿಂತಾವು.
ಏ ದೇವಿ ದೇವರ ಮಾರಾಗೋ ಆಡಿದ್ರ ಮುಂದೆ.
ಹಾಡಿದ್ರ ಮುಂದೆ.
ಮಾತಿನ ಹೇಳನ್ ಮಾರಪ್ಪ ಕವಿತ ಕಟ್ಟನ್ ಗುಳ್ಳಪ್ಪ.
ಮೊದಲು ಹೇಳ ಮಾಡಪ್ಪ ಕವಿತೆ ಕಟ್ಟನ ಗುಳ್ಳಪ್ಪ.
ಏ ಕವಿತ ಕಟ್ಟನ ಕಸ ಇಟ್ಟಾನ ಒಂದ ಜಾಗಿ ನನ್ನ ಗೌಡಾನು.
ಕವಿತೆ ಕಟ್ಟನ ಕಸ ಇಟ್ಟ ಹೊನ್ನ ಜಾಗಿನ ಗೌಡಾನು.
ಕಾಲಿಲೆ ಒದಿಯೋ ಕೈ ಇಳದೆ ಬುಸೋ ಕಂದನ ಮಾನಸ.
ಸಲವಯ್ಯ ದೇವರ ಬಂದನಿಗೆ.
ತಂದಿರ್ಲಾಗ ನೀರ.
Hello hello hello.
ತಮ್ಮ ತಮ್ಮ ನೀರಿನ ಬಡ್ಡಿ ಇಟ್ರಿ, ನೀರು
ಅವ್ರು ಇಟ್ರಿ, ನಾಲ್ಕು ಬಾಟ್ಲಿ ಕೊಟ್ಟಿದ್ರ.
ಒಳಗೆ ಮುಂದೆ ಇಷ್ಟು ಒಳಗೆ ಇಷ್ಟ ಗಾಡಿ ತಳ ಸೀಟ್ ಬರ್ದ ಸೀಟ್ ತಳ ಏ ಲಾವುಂಡು ಇನ್ನೂ ಬಾಟ್ಲಿ.
ಅವು ಬೆಚ್ಚಗವ್ರಿ.
ಹ್ಞೂ, ಬೆಚ್ಚಗನೆ.
ಬೆಚ್ಚಗನ್ ತೊಗೊಂಬತ್ತು ಇಲ್ರಿ ಕಮಿಟಿರು ಬಾಕ್ಸ್ ತಂದಿರೋ ಅರ್ದು ಅರ್ಧ ಅವ್ರ.
ಏನ್ ಮಾರ ಚಾಯ್ ಏನ್ ಕುಡಿತು?
ನಾವಲ್ಲ.
ಏನಪ್ಪ ಗಂಡಸರ ಕರಿದ್ ಕುಡಿಬೇಕು ಚಾ ಮರ ಗಜ್ಜಿ ಹೇಳ್ತದ. ಸಮಾಧಾನ ನೋಡ್ರಿ ಸರ.
ಮೂರನೇ ಸಂದದ ಪರಿತವಾಗಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ
ಹೇಳಿ.
ಅದಕ್ಕೆ ಮಹಾತ್ಮರು ಹೇಳಿದ್ರು ಸಂತೋಣ.
ಏನ್ ಹೇಳ್ಯಾರಿ ಸರ?
ದಾರಿ ಕೆಡುವುದು ಕಸವಿದ್ದಲ್ಲಿ, ದಾರಿ ಕೆಡುವುದು ಕಸವಿದ್ದಲ್ಲಿ, ವನ ಕೆಡುವುದು ಕ್ವಾಡಗಿದ್ದಲ್ಲಿ, ಮನಿತನ ಕೆಡುವುದು ಕಿಡಿಗೇಡಿ ಶಶಿವಿದ್ದಲ್ಲಿ,
ಹೌದು. ಹೌದು.
ಇಂಥ ಹಾಲಿನಂತ ಸಭಾ ಕೆಡುವುದು ಚಿಲ್ಲರ ಹಡಿಸಿಕೊಂಡಿದ್ದಲ್ಲ ಅಂತ ಹೇಳ್ಯಾರ ಜ್ಞಾನಿಗಳು.
ಹೌದು, ಇದೇ ಮಾತು ಯಾಕೆ ಹೇಳ್ಯಾರಪ್ಪ?
ಅದಕ್ಕೆ ಇನ್ನೊಂದು ಮಾತು ಹೆಂಗ್ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಶೀಲವಂತವರ ಶಿವ ಪೂಜೆ ಮಾಡೋದು ಒಂದು ಪ್ರಬಾಲ ನಡೀತೋ.
ಹೌದು. ಹೌದು.
ಶೀಲವಂತವರು ಶಿವ ಪೂಜೆ ಮಾಡೋದು ಒಂದು ಪ್ರಬಾಲ ನಡೀತೋ.
ಹೌದು.
ಶಿವ ಪೂಜೆ ಮಾಡೋ ಮುಂದೆ ಸಿಂಧಿ ಶರೀರ ನೆನಪಾಗಿ ಲಿಂಗ ಬರುತ್ತ ಹೋದ್ರ.